ಫಸ್ಟ್ ಟೈಮು ನಾನು ಡೈರೆಕ್ಟರ್ ಸರ್ ಮೀಟ್ ಮಾಡಿದಾಗ ಡೈರೆಕ್ಟಾಗೆ ಹೆಂಗೆ ಹೀರೋಯಿನ್ ಡೈರೆಕ್ಟಾಗಿ ಸ್ಪಾಟಿಗೆ ಕರ್ಕೊಂಡಿದ್ರು, ಅದೇ ರೀತಿ ನನ್ನನ್ನು ಕರ್ಕೊಂಡಿದ್ರು. ಅವ್ರಿಗೆ ಗೊತ್ತೇ ಇಲ್ಲ, ಯಾರೋ ಚಿಕ್ಕ ಹುಡುಗ ಬರ್ತಾನೆ ಅಂದ್ಕೊಂಡಿದ್ರು ಅಂತ ಅವರು. ಆಮೇಲೆ ಅಯ್ಯೋ ಇಷ್ಟೊಂದು ಚಿತ್ರ ಮಾಡಿರೋರ್ನೆಲ್ಲ ಕಳ್ಸಿಬಿಟ್ಟಿದ್ರ ಅಂತ ಪಾಪ ನಮ್ಮ ಕ್ಯಾಮ್ರಾಮ್ಯಾನ್ ಸಪೋರ್ಟ್ ಮಾಡಿದ್ರು. ಇಲ್ಲ, ಈ ಥರ ಸೂರಿ ಮಾಸ್ಟರ್ ಅಂತ ಇದ್ದಾರೆ, ಚೆನ್ನಾಗಿ ಮಾಡ್ಕೊಡ್ತಾರೆ ಬನ್ನಿ ಅಂತ, ನಾನು ಕಳಿಸ್ತೀನಿ, ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಅಂದಿದ್ರಂತೆ. ಕರೆಸಿದ್ದಾರೆ, ಅವ್ರಿಗೆ ಯಾರೋ ಚಿಕ್ಕ ಹುಡುಗ ಬರ್ತಾರೆ ಅನ್ಕೊಂಡವ್ರು ಅವರ ಮಾಮೂಲಾಗಿ. ಆಮೇಲೆ ಹೋದ್ಮೇಲೆ ಹಿಂಗೆ ಹಿಂಗೆ ಅಂತ ಹೇಳಿದ್ಮೇಲೆ ಅಯ್ಯೋ ಎಲ್ಲ ಅಯ್ಯೋ ಅಂದ್ಕೊಂಡು ಅದೊಂದು ದೊಡ್ಡ ಕಥೆನೇ ಇದೆ ಅವ್ರದ್ದು. ಇಲ್ಲ, ಅದ್ಭುತವಾಗಿ ನಾನು ಏನು ಬೇಕು ಅಂತ ಕೇಳಿದ್ದೀನೋ ಅದನ್ನು ಬಿಫೋರ್ ಟೂ ಡೇಸ್ ಬಿಫೋರೇ ನನಗೆ ರೆಡಿ ಮಾಡಿ ತೋರಿಸ್ತಾ ಇದ್ರು. ಮಾಸ್ಟರ್ ಹಿಂಗಿದೆ, ಇದು ಈ ಥರ ಇದೆ, ಇದು ಹಿಂಗೆ ಮಾಡೋಣ, ಇದು ಹಿಂಗೆ ಮಾಡೋಣ, ಡೈರೆಕ್ಟಾಗಿ ಪ್ರತಿಯೊಂದರಲ್ಲೂ ಪ್ರತಿಯೊಂದು ಡಿಸ್ಕಷನ್ ಮಾಡಿ ಈ ಒಂದು ಹಾಡುಗಳನ್ನ ನಾವು ತೆರೆ ಮೇಲೆ ತರೋಕ್ಕೆ ಆಯಿತು. ಈ ಒಂದು ತೆರೆ ಮೇಲೆ ತರೋಕ್ಕೆ ನಮ್ಮ ನಿರ್ಮಾಪಕರು ಹಾಗೂ ನಿರ್ದೇಶಕರು ಬಹುಮತ ತುಂಬ ಇದೆ, ಅವ್ರಿಗೂ ಧನ್ಯವಾದ ಅಂತ ತಿಳಿಸ್ತೀನಿ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ತುಂಬ ಅದ್ಭುತವಾಗಿ ಮ್ಯೂಸಿಕ್ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಈ ಚಿತ್ರನ ನಾವು ಈ ರೀತಿ ಕೊರಿಯೋಗ್ರಫಿ ಮಾಡೋದಕ್ಕೆ ಮುಂದೆ ಬಂತು. ಧನ್ಯವಾದ ಎಲ್ಲರಿಗೂ. ಇಲ್ಲಿ ಕುಂತಿರೋ ಪ್ರತಿಯೊಬ್ಬರಿಗೂ ಧನ್ಯವಾದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.